ಲೆಕ್ಕ ಹಾಕಕತ್ತೀನ ಎಷ್ಟು ಹೋಗಿ ಓಟ್ ಹಾಕ್ತಾರೆ ನೋಡಿ ಅಂತ ಹೇಳಿ. ನೀ ಏನ್ ಚಿಂತೆನ ಮಾಡಕೋಬೇಡ, ಬಹುಮತ ಬಹುಮತದಿಂದ ಆರಿಸಿ ಬರ್ತೀನಿ ನೀನು, ಅಷ್ಟು ಓಟ್ ಹಾಕಿಸ್ತಾನ ನೀನು, ಚಿಂತೆ ಮಾಡ್ಬೇಡ ನೀನು, ನಿಂದಿರ. ಅಯ್ಯ, ಎಲೆಕ್ಷನ್ದಾಗ ಗೆಲ್ತಿ ಅಂದ್ರೆ ಹಂಗ್ಯಾಕ್ ಮಾಡ್ತೀಯ ಮಕ್ಕ? ನೋಡೋದನ್ ಮಕ ಹೆಂಗ್ ಮಾಡಿದ್ ಮುಲಂಗಿ ಗತಿ. ಏ, ಚಿಂತೆ ಮಾಡ್ಬೇಡ ತಗೋ ನೀ, ನಾದನಿ ನಿಂದ್ರ ನೀ ಎಲೆಕ್ಷನಿಗೆ. ಏನೇ ಇವ ಇನ್ನ ಬರ್ಲಿಲ್ಲ ಇವ್ರ, ಒಬ್ಬಕಿನೂ ಬರ್ಲಿಲ್ಲ ನೋಡಿ ಇನ್ನ. ಮೊದ್ಲೇ ಹೇಳೇನಿ ಇವ್ರಿಗೆ, ಲಗುನ ಬರಿವಾ ಹೊತ್ತಕತಿ, ಹತ್ತು ಗಂಟೆ ಅಂದ್ರೆ ಚಲೋ ಆಕತ್ ಮೀಟಿಂಗು, ಹತ್ತು ಗಂಟೆ ಅಂದ್ರೆ ನಾವ್ ಅಲ್ಲಿ ಇರ್ಬೇಕಂತ ಹೇಳಿರ, ಇನ್ನ ಒಬ್ಬಕ್ಕೆ ಬಂದಿಲ್ಲ ನೋಡಿ ಇವ್ರದ್ದು. ಪಾರಕ್ಕ ಹೋಗುನ್ರೆ? ಅಯ್ಯ, ಯಾರು ಬಂದೇ ಇಲ್ಲಲ್ಲ ಪಾರಕ್ಕ ಇವ್ರಿನ್ನ. ಹ್ಞೂ ರೂಪವ್ವ, ನಾನು ಅದನ್ನ ನೋಡಕತ್ತನ್ ನೋಡ್ದ, ಎಷ್ಟು ಹೇಳೇನವ ಲಗುನ ಬರಿವಾ ಹೊತ್ತಕತಿ ಹೋಗುಣ್ರ ಅಂತಂದ್ರ ಇನ್ನ ಬಂದಿಲ್ಲ ನೋಡಿ ಯಾರು. ಯವ್ವ, ಹಿಂಗ್ ಮಾಡಿ ಹೊತ್ತು ಮಾಡ್ತಾರವ ಪಾರಕ್ಕ ಇವ್ರು. ಅಲ್ಲಿ ಹೋಗಿಂದ ಮತ್ತೆ ನಾವ ಬೇಸ್ಕೋದ್ ನೋಡು. ಅವ್ರ ಮೊದ್ಲ ಏನಂತಾರ ಏನ ಸಾಲ ಕೊಡಾಕ, ಲಗುನಾರ ಹೋಗಿ ಕುಂತ್ರ ಏನಾರ ಒಂದಿಟ್ ಮಾತಾಡಕ್ ಬರ್ತೈತ್ವಾ, ಹಿಂಗ್ ಮಾಡ್ಬಿಡ್ತಾರ ನೋಡಿ ಇವ್ರು. ಪಾರಕ್ಕ ಹೋಗುನ್ ಬರ್ರಿ. ಏನ್ ರೇವ ಎಷ್ಟೊತ್ ಮಾಡಿದ್ರಿ ನೀವು ಬರಾಕ? ನಿನ್ನೆ ಹೇಳಿದ್ದಿಲ್ಲ ನಿಮ್ಮ ಪಾರಕ್ ಲಗುನ ಬರಾಕ. ಎಲ್ಲಾ ಹೊರೆ ಮುಗಿಸ್ ಬರ್ಬೇಕಲ್ಲ ರೂಪವ್ವ, ಹೊತ್ತಾತೊಂದಿಟ ಬರ್ರಿ, ಈಗ ಬಂದೇವಲ್ಲ ಎಲ್ಲಾರು ಹೋಗುನಂತ ಬರ್ರಿ. ಹ್ಮ್, ದೌಡ್ ದೌಡ್ ಹೋಗುನ್ ಬರ್ರಿ ಲಗುನ. ಅಯ್ಯ ತಡೀರಿ, ನೀವೆಲ್ಲಾರು ಬಂದ್ರ ಕಲ್ಲವ್ ಬಂದಿಲ್ಲ ಇನ್ನ, ಮತ್ತೆ ಆಕಿನೂ ಕರ್ಕೊಂಡು ಹೋಗುನ್ ತಡ್ರಿ. ಹೌದಲ್ಲ, ಕಲ್ಲವ ಬಂದಿಲ್ಲ ಇನ್ನ. ಯಾವಾಗಿದ್ರು ಎಲ್ಲಾರ್ಕಿಂತ ಮೊದ್ಲ ಬರ್ತಿದ್ಲ, ಇವತ್ತದಕ್ಕೆ ಇಷ್ಟು ಹೊತ್ತು ಮಾಡತಾಳಿಕಿ? ಅದಂತ ನಾನು ಇನ್ನ ಎದಕ್ ಬರ್ಲಿಲ್ಲ ಏಕೆ? ಎಲ್ಲಾರು ಬಂದ್ ಪಾರಕ್ಕನ್ ಮನಿ ಮುಂದೆ ಕಾಯ್ತಿರ್ತಾರ ನೋಡಿ, ಈಗ ಬೇಕೋತಿರ್ತಾರ ನನ್ನವ್ರು. ಎಷ್ಟು ಲಗುನ ಎದ್ದು ಭಾರಿ ಮಾಡ್ಬೇಕಂದ್ರು ಲಗುನ ಮುಗಿಲಿಲ್ಲ ಇವತ್ತು. ನಂದ ಹೊತ್ತಾಗೈತಿ, ಲಗು ಲಗು ಹೋಗುನ್ ತಡಿ.
ಏ ತಡಿಯ, ಇಷ್ಟ ಅರ್ಜೆಂಟ್ಲಿ ಎಲ್ಲಿ ಹೊಂಟಿ?
ಬೆಕ್ಕ ಅಡ್ಡ ಬಂದಂಗ ಬಂತಲ್ಲೇ ವೈದ್ ಮುದಿಕೆ ಅಡ್ಡ.
ಅಲ್ಲ, ಇಷ್ಟ ಅರ್ಜೆಂಟ್ಲಿ ಎಲ್ಲಿ ಹೊಂಟಿ? ಹಂಗ ಓಡ್ಕೊಂತ ಆಗಳಿಂದ ಹೋದ್ರಾಕತ್ತ ನೀ ಓನ ಅನ್ವಾಲಿ ಹಂಗ ಹೊಂಟ ಹೊಂಟಿ ಹೊಂಟ ಹೊಂಟಿ.
ಬೇಮ್ಮ ಒಂದಿಟ ಅರ್ಜೆಂಟ್ಲಿ ಹೊಂಟನ್ ನಾನು, ಆಮೇಲೆ ಸಿಗ್ತಾನ ತಗೋ ನಿನಗ.
ಏನ ಅಂತೀವ, ಜೋರಾಗಿ ಹೇಳ ಅದ್ನ, ಎದಕ್ ಗುನು ಗುನು ಮಾಡಕತ್ತಿ?
ಬೇಮ್ಮ, ನಾನು ನೀವು ಅರ್ಜೆಂಟಾಗಿ ಮೀಟಿಂಗಿಗೆ ಹೊಂಟನಿ, ಬಂದಿಂದ ಮಾತಾಡ್ತಾನೆ ನಿನ್ ಕೂಡ.
ಏನ ಕಟಿಂಗ್ ಮಾಡ್ಸಕೊಂಟಿಯ? ಇಷ್ಟು ಓಡಾಡ್ಕೊಂತ ಕಟಿಂಗ್ ಮಾಡ್ಸಕೊಂಟಿಯ? ಅಲ್ಲ, ನಿನಗೇನು ಬಂದೈತೆ ಅಂತ ದುರ್ಗೋನ್ ಬ್ಯಾನ್ ಅಂತ ನಾನು ಇರುವ ನಾಲ್ಕು ಕೂದ್ಲದಾವ ತಲ್ಯಾಗ, ಅದ್ನ ನಾಯಿ ಬಾಲ್ದಂಗ ಹಿಂಗ್ ಜುಟ್ಲ ಹಾಕೋತಿ, ಮತ್ತ ಅವನ್ನ ಕಟಿಂಗ್ ಮಾಡ್ಸಕೊಂಟಿಯ ನೀನ? ನಿನಗೇನ್ ಮನ್ಯಾಗ ಹೇಳಾರ್ ಕೇಳಾರ್ ಯಾರು ಇಲ್ಲೇ ಇಲ್ಲ ಕಾಂತ ನಿನಗ. ನಿಮ್ಮ ಅತ್ತಿ ಮಾವನಂತ್ರು ಊರ್ ಹೊಂಟುಟ್ಲೆ ನಿಗರ್ ಬಡದ್ ನೀರ್ ಕುಡ್ದೆ. ನಿನ್ ಗಂಡಗ ನಿನ್ ಗಂಡಗರ ಹೇಳಾಕ್ ತಿಳಿತೈತಿಲ್ಲ ನಿನಗ? ನೀ ಹೆಂಗ್ ಹೇಳ್ತಿ ಹಂಗ ಕುಣಿತಾನವ? ಅವಂಗ ಹೇಳಾಕರ ತಿಳಿತೈತಿಲ್ಲ ನಿನಗಂತ ನಾನು. ನೀ ಕಟಿಂಗ್ ಮಾಡ್ತೇನೆ ಅಂದಿದ್ದೀಯ, ಅವು ಹ್ಞೂ ಅಂದಿದ್ದಾನ. ನೀ ಹೆಂಗ್ ಹೇಳ್ತಿಯಲ್ಲ ಹಂಗ ಕುಣಿತಾನ ನೋಡ ಅವನು. ಇರುವ ನಾ ಕೂದ್ಲದಾವ ತಲ್ಯಾಗ, ಅವ್ನ್ ಬೋಳಿಸ್ ಏನ್ ಮಾಡ್ತೀಯ? ಆ ಮುಂದ್ ಬಿಟ್ಕೋಕು ಕೂದ್ಲಿರುದಿಲ್ಲ ನೋಡ, ಹಂಗ ಮಾಡಿಸ್ಕೋಕಿನ? ನಾನು ನೀ ಈ ಊರಿಗೆ ಸೊಸೆಯಾಗಿ ಬಂದಾಗಿಂದ ನೋಡಾಕತ್ತನಿ, ನಿನ್ನು ಎಷ್ಟಿದ್ವಲ್ಲ ತಲ್ಯಾನ್ ಕೂದ್ಲ ಅಷ್ಟ ಅದಾವು. ಒಂದ್ ಇಂಚರ ಒಂದ್ ಇಂಚರ ಬೆಳದಾವ ಅವು. ಒಂದ್ ದಿನಾರ ನನ್ನಂಗ್ ಜಡಿ ಹಾಕಿಯ ನೀನು? ನೋಡು ನೋಡೊಂದಿಟ್ಟ ನನ್ನ ಜಡಿ ನೋಡಿದನ್ ಎಷ್ಟು ಉದ್ದೈತಿ, ಒಂದು ಕೂದ್ಲ ಹೋಗಾಕ್ ಬಿಟ್ಟಿಲ್ಲ ನಾನು. ಏನ ಈಗ ಒಂದಿಟ್ಟು ವಯಸ್ಸಾಗಿಂದ ಬಿಳೆ ಕೂದ್ಲ ಆಗ್ಯಾವ ಅನ್ನೋದು ಬಿಟ್ರ ಒಂದು ಕೂದ್ಲುದ್ರಿಲ್ಲ ನಾನು. ನನ್ನ ಜಡಿ ನೋಡಿದನ್ ಎಷ್ಟು ಉದ್ದೈತಿ, ಹಂಗ ನನ್ನ ಜಡಿ ನೋಡಿರ ಬೀಳ್ಬೇಕು ನನ್ನ ಹುಡುಗರು, ಹಂಗಿದ್ನಿ ನಾನು ನಿನ್ ವಯಸ್ಸಿನಾಗ ಇದ್ದಾಗ.
ಏನ ಈಗ ಒಂದಿಟ್ಟು ತಲ್ಯಾನ್ ಕೂದ್ಲು ಬೆಳಗಾಗ್ಯಾವ ಅನ್ನೋದು ಬಿಟ್ರೆ ಒಂದು ಕೂದ್ಲ ಹೋಗಿಲ್ಲ ನಾನು, ಅಷ್ಟು ಉದ್ದೈತಿ ಈಗೂ ಅಷ್ಟ ಉದ್ದೈತಿ ನನ್ನ ಜಡಿ. ನಿನ್ನ ಜಡಿ ನೋಡ್ಕೋದನ ಜಡಿ ಅಲ್ಲ, ನಿನ್ ಜಡಿನ ಹಾಕಕ್ ಬರೋದಿಲ್ಲ ನಿನ್ ಕೂದ್ಲಕ್ಕ. ಕುದ್ರಿ ಬಾಲ ಹಾಕೊಂಡು ಅಡ್ಡಾಡ್ತಿ, ಮತ್ತೆ ಅವನ ಕಟಿಂಗ್ ಮಾಡ್ಸಕ್ ಹೊಂಟಿಯ ನೀನ?
ಈ ಮುದಿಗೆ ಅಡ್ಡ ಬಂದಾಗ ಅನ್ಕೊಂಡ್ಯಾನ ಬೆಕ್ಕ ಅಡ್ಡ ಬಂದಂಗ ಬಂತಲ್ಲೇವ ಇದಂತ ಹೇಳಿ ಮುಂದಕ್ಕೆ ಹೋಗಾಕ್ ಬಿಡುವಲ್ ನೋಡ್ದ. ಮೀಟಿಂಗಿಗೆ ಹೊಂಟೇನಂತ ನಾ ಹೇಳಿದ ಕಟಿಂಗ್ ಮಾಡ್ಸ್ಕೊಕ್ ಹೊಂಟಿ ಅಂತ ಕೇಳ್ತತಿ. ಮುಂಜಾನೆ ಯಾರ ಮಕ ನೋಡಿ ನೀವು ಏನು ಈ ಮುದುಕಿ ಕಡೆ ತಗಲಾಕೊಂಡ್ ನಾನು.
ಮೂರ್ ಹೊತ್ತು ಆ ಟಿವಿ ಮುಂದೆ ಕುಂದಿರ್ತೀಯಲ್ಲ, ಅದ್ರಾಗ ಬಾಪ್ ಕಟ್ ಮಾಡ್ಸಿರ್ತಾರಲ್ಲ ಅವ್ರ, ಅದನ್ನ ನೋಡಿ ನಿನಗೂ ಬಾಪ್ ಕಟ್ ಮಾಡ್ಸೋಂಗಾಗೈತನ? ಹೆಣ್ಮಕ್ಳಿಗೆ ತಲೆ ತುಂಬ ಕೂದ್ಲಿದ್ರ ಚಂದ, ನಿನಗೇನು ಬಂದೈತೆ ದುರ್ಗೋನ್ ಬ್ಯಾನಿ ಬೋಳ್ಸಾಕೊಂಟಾಳ ಅವನ್ನ.
ಯವ್ವ ಏನ್ ತಿಳಿ ತಿಂತತೇವ ಈ ಮುದುಕಿ. ಬೇ ಅಮ್ಮ ಕಟಿಂಗ್ ಮಾಡ್ಸಕ್ ಹೊಂಟಿಲ್ಲ, ಮೀಟಿಂಗಿಗೆ ಮೀಟಿಂಗಿಗೆ ಹೊಂಟೇನಿ.
ಅಯ್ಯ ಹೌದನ? ಅದ್ನ್ಯಾಕಷ್ಟು ಚೀರ್ ಹೇಳ್ತೀಯ ಕಿವಿ ಹರಿದು ಹೋಗುವಂಗ? ಇನ್ನ ಒಂದೀಟ್ ಜೋರಾಗಿ ಹೇಳಂದ್ರ ಇಷ್ಟು ಚೀರ್ ಹೇಳಕತ್ತೀಯಲ್ಲ ನೀನು, ಕೇಳಿಸ್ತತ್ ನನಗೂ. ಅಂದಂಗ ಯಾವ ಮೀಟಿಂಗಿಗೆ ಹೊಂಟಿ? ಇಲೆಕ್ಷನಿಗದು ನಿಂದ್ರಾಕತ್ತೀಯನ? ಚಲೋ ಆತ್ ತಗೋ, ನಿಂದ್ರ ನಿಂದ್ರ, ನಾನು ಬರ್ತೇನೆ ತಗೋ ಪ್ರಚಾರಕ್ಕ. ನಾನು ನೀನು ಕೂಡ ಪ್ರಚಾರಕ್ಕೆ ಬನ್ನಿ ಅಂದ್ರ ಊರಣ್ಣಾರೆಲ್ಲಾರು ಓಟ್ ನಿನಗ ಮತ್ತ.
ಏನಯ್ಯವ ನಾವೊಂದ್ ಹೇಳಿರ ತಾವೊಂದ್ ಮಾತಾಡ್ತತಲ್ಲಿವ ಇದ್ ಮುದುಕಿ. ನನ್ನ ಎಲೆಕ್ಷನಿಗೆ ನಿಂದಿರಿಸಿ ಪ್ರಚಾರಕ್ಕೆ ಬರ್ತಾಳಂತ. ಈಕಿನ ಏನಾರ ಕರ್ಕೊಂಡು ಹೋದ್ನೆ ಅಂದ್ರೆ ನಾ ಪ್ರಚಾರಕ್ಕೆ ಹಾಕರ್ಸತ್ತೆ ಹಾಕುದಿಲ್ಲ ನನಗೆ ಈಗ ಮಾಡೋದು ನೋಡಿ.
ಏನು ಲೆಕ್ಕ ಹಾಕಕತ್ತೀನ ಎಷ್ಟು ಹೋಗಿ ಓಟ್ ಹಾಕ್ತಾರಿಕಿ ನೋಡಿ ಅಂತ ಹೇಳಿ? ನೀ ಏನ್ ಚಿಂತೆನ ಮಾಡಕೋಬೇಡ, ಬಹುಮತ ಬಹುಮತದಿಂದ ಆರಿಸಿ ಬರ್ತೀನಿ ನೀನು, ಅಷ್ಟು ಓಟ್ ಹಾಕಿಸ್ತಾನ ನೀನು, ಚಿಂತೆ ಮಾಡ್ಬೇಡ ನೀನು, ನಿಂದ್ರ. ಅಯ್ಯ ಎಲೆಕ್ಷನ್ದಾಗ ಗೆಲ್ತಿ ಅಂದ್ರೆ ಹಂಗ್ಯಾಕ್ ಮಾಡ್ತೀಯ ಮಕ? ನೋಡದನ್ ಮಕ ಹೆಂಗ್ ಮಾಡಿದ್ ಮೂಲಂಗಿ ಗತಿ. ಈ ಚಿಂತೆ ಮಾಡ್ಬೇಡ ತಗೋ ನೀ, ನಾದನಿ ನಿಂದ್ರ ನೀ ಎಲೆಕ್ಷನಿಗೆ.
ಯವ್ವ ಇಲ್ಲೇ ನಿಂತಿ ಮುದುಕಿ ಕೂಡ ತಲಿ ಹೊಡ್ಕೋಕಿಂತ ಹೋಗುದ್ ಚಲೋ ಸುಮ್ಮನತ್ತಾಗಿ. ಈಕಿಗೇನು ಹೇಳಂಗ ಅಲ್ಲಿ ಮೊದ್ಲ ಕಾಯ್ತಿರ್ತಾರ ಅವರು, ಅವ್ರ ಕಡೆ ಎಷ್ಟು ಬೇಸ್ಕೊಳ್ಳೋದೈತೆ ನಂದಿನ್ನ ಈ ಮುದುಕಿ ಸಲುವಾಗಿ.
ಇಲ್ಲೇ ಕಲ್ಲವ ನಿಂದ್ರ ಒಂದಿಟ. ಪಾಪ ನಮ್ ಕಲ್ಲವ್ ಇಲೆಕ್ಷನ್ ನಿಂದ್ರಾಕತ್ತಾಳು, ಏನೋ ಒಂದಿಟ್ಟು ಪ್ರಚಾರ ಮಾಡಿ ಓಟ್ ಹಾಕಿಸ್ಬೇಕಂದ್ರ ನೋಡಿಕಿಂದ ಮಕ ತಿರ್ಸ್ಕೊಂಡು ಹೋದ್ಲ ನನಗ. ಹ್ಮ್ ಹೋಗ್ಲಿ, ಎಲ್ಲಿ ಹೊಕ್ಕಾಳ? ನಿಂದಿರ್ತಾಳಲ್ಲ ಇಲೆಕ್ಷನಿಗೆ, ಅವಾಗ ಬರ್ತಾಳ ಓಟ್ ಹಾಕ್ಬೇ ಅಂತೇಳಿ, ಅವಾಗ ಮಾಡ್ತಾನೆ ಈಕಿಗೆ. ಈಗ ನನಗ ಮಕ ತಿರ್ಗಿಸ್ಕೊಂಡು ಹೋಗ್ಯಾಳಿಲ್ಲ ಈಕಿ, ಬರ್ಲಿ ನನ್ನ ಕೈ ಕಾಲು ಬೀಳಾಕ್ ಬರ್ತಾಳು, ಅವಾಗ ಹೇಳ್ತಾನೆ ಈಕಿಗೆ.
ಎಲ್ಲಾರು ಬಂದಿರೇನ? ನಂದ ಒಂದಿಟ ಲೇಟ್ ಆತೇವ, ಹೋಗುನ್ ಬರ್ರಿ.
ಕಲ್ಲವಕ್ಕ ಎಷ್ಟೊತ್ತಾತಿವ ನಾವು ಕಾಯಕತ್ತ, ಎಲ್ಲಾರು ಬಂದ ಎಷ್ಟೊತ್ತಾತ, ಇನ್ನ ಬರ್ವಲ್ಲ ಹಂಗಾರ. ಏನಾತ? ಯಾವಾಗಿದ್ರು ನೀನ ಬರ್ತಿದ್ದಿ ಲಗುನ, ಇವತ್ತೇನಾತೇವ ನಿನಗ?
ಯಾಕ ಕಲ್ಲವ ನಿನ್ನೆ ಹೇಳಿದ್ದಿಲ್ಲನ ನಿನಗ ಲಗುನ ಬಾರ್ಲೆ ನಾಳೆ ಮುಂಜಾನಾಗ ಅಂತೇಳಿ? ಹ್ಞೂ ಅಂತ ಹೇಳಿ ಹೋಗಿದ್ದಿ, ಇಷ್ಟ್ಯಾಕೆ ಹೊತ್ತು ಮಾಡಿದಿ? ಇವ ಪಾರಕ್ ಅದ್ ನೀನ್ ಕೇಳ್ತಿ ಬಿಡೇವ, ಏಳುದ ಒಂದಿಟ ಹೊತ್ತಾತ, ಮತ್ತೆಲ್ಲ ಹರೆ ಮಾಡುಗುಟ್ಲೆ ಅದೊಂದು ಅದೊಂದಿಟ್ಟು ಹೊತ್ತಾತ. ದಾರ್ಯಾಗ ಬರೋ ಮುಂದ ಓಡಾಡ್ಕೊಂಡ್ ಬರಾತ ನೀವ ಲಗುನ ಹೊತ್ತಕತ್ತಂತ ಹೇಳಿ. ಆಕಿ ಉಡ್ ಮುದುಕಿ ಆಕಿ ಗಂಟು ಬಿದ್ಲು ತಗೋ, ನಾ ಒಂದ್ ಹೇಳಿರ ಆಕಿ ಒಂದ್ ಹೇಳ್ತಾಳು, ಆಕಿ ಒಂದ್ ಹೇಳಿರ್ ನಾ ಒಂದ್ ಹೇಳ್ತಾನೆ. ಹಚ್ಚಿ ಬಿಟ್ಟಾಳ ನನಗೆ ತಲೆ ತಿನ್ನಾಕತ್ ಬಿಟ್ಟಿದ್ಲು ಇವ ಪಾರಕ್ಕ. ಆಕಿ ಕೈಯಾಗ ತಪ್ಪಿಸ್ಕೊಂಡ್ ಬರೋಗುಟ್ಲೆ ಇಷ್ಟೊತ್ತಾತ್ ನೋಡು. ಅಲ್ಲ ನಿನಗ ಎಷ್ಟೊತ್ತಿಗೆ ಹೇಳಿತ್ ಬರಾಕ? ಹತ್ತು ಗಂಟೆ ಅಂದ್ರ ಹೋಗ್ಬೇಕಂತ ಹೇಳಿತ್ತ, ನೀ ಎಷ್ಟೊತ್ತಿಗೆ ಬರಾಕತ್ತಿ? ಲಗುನ ಹೇಳಾಕ್ ಬರುದಿಲ್ಲ? ಯಾರ್ದಾರ ಮನಿ ಜಗಳ ನೋಡುದಂದ್ರ ಎಷ್ಟ್ ಲಗು ಓಡೋಕ್ಕಿಯಲ್ಲ, ಇಂಥದಕ್ಕಾದ್ರ ಹೊತ್ತಾಗ್ ಬಾ ನೀನು.
ನಮ್ಗೇನ್ ಕಿಮ್ಮತ್ತನ ಇಲ್ಲನ ಇಲ್ಲಿ ಬಂದು ಕಾಯಾರಿಗೆ? ಅದ ನಾವೇನಾರ ಹೊತ್ತಾಗಿ ಬಂದಿದ್ವಿ ಅಂದ್ರ ಹಂಗ ಹರ್ಕೋತಿದ್ದೀನಿ ಗಂಟ್ಲ, ಅಷ್ಟ್ ಮಾತಾಡ್ತಿದ್ದಿ. ಈಗ ನೀ ಹೊತ್ತಾಗಿ ಬಂದಿ, ಸುಮ್ನಾದಿ ನೋಡಿ ಹೆಂಗ. ಲಗುನ ಎದ್ದ ಹಾರೆ ಮಾಡ್ಕೊಕ್ ಬರುದಿಲ್ಲ, ಮತ್ತ ಮಂದಿಗ್ ಮಾತಾಡ್ತೀನಿ ನೀನು. ಹ್ಮ್ ಹೌದ್ವಾ, ನಿನ್ನಷ್ಟು ಲಗುನ ಎದ್ದ ಹಾರೆ ಮಾಡ್ಕೊಕ್ ಬರುದಿಲ್ಲ ನಮಗ. ಅಯ್ಯ ಬಿಡಾಡಿ, ನನಗೇನ್ ಗೊತ್ತಿಲ್ಲ ನೋಡು ನೀ ಎಷ್ಟು ಹಾರೆ ಮಾಡ್ತಿ ಅಂತ ಹೇಳಿ. ನಿನ್ನಂಗ ನಿನ್ ಗಂಡನಂಗ ನನ್ ಗಂಡ ಬರೇ ಉಪ್ಪಿಟ್ಟು ಮಾಡಿಟ್ರ ತಿನ್ನುದಿಲ್ಲ. ಅಲ್ಲೇ ರೊಟ್ಟಿ ಪಲ್ಲೆ ಅನ್ನ ಸಾರು ಎಲ್ಲ ಮಾಡಿಟ್ಟು ಬರ್ಬೇಕು ನಾನು. ನಿನ್ನಂಗ ಒಂದ್ ಡಬ್ರಿ ಉಪ್ಪಿಟ್ಟು ಕುದಿಸಿಟ್ಟು ಬರಾಕ ಆಗುದಿಲ್ಲ, ನಡಿದಿಲ್ಲ ನಮ್ಮ ಮನ್ಯಾಗ. ನೀ ಎಷ್ಟು ಮಾಡ್ತೀವಿ ಹಾರೆ ಅಂತ ಹೇಳಿ ನಾ ಏನ್ ನೋಡಿಲ್ ನೋಡು. ಒಂದ್ ಡಬರಿ ಉಪ್ಪಿಟ್ಟು ಕುದಿಸಿಟ್ಟ ಅದನ್ನು ಹಾಕಿ ಕೊಡುದಿಲ್ಲ ಏನಿಲ್ಲ ಗಂಡಗ, ಹಾಕೋ ನೀನ ಅಂತ ಹೇಳಿ ಬಂದ್ ನಿಂತಿದ್ದಿ ಇಲ್ಲಿ ಲಗುನ. ಹ್ಮ್ ಹೌದ್ವಾ, ಯಾರು ರೊಟ್ಟಿನ ಮಾಡುದಿಲ್ಲ ನೋಡು ಊರಾಗ. ನೀ ಒಬ್ಬಕ್ಕೆ ರೊಟ್ಟಿ ಪಲ್ಲೆ ಅನ್ನ ಸಾರು ಎಲ್ಲ ಅಡಿಗೆ ನೀ ಒಬ್ಬಕ್ಕೆ ಮಾಡಿಟ್ ಬರ್ತಿ, ಮತ್ತ ಅದಕ್ಕ ಇಷ್ಟು ಹೊತ್ತಾಗೈತ್ ನಿಂದು.
ಯವ್ವಾ ಚಲೋ ಆತ್ವಾ ಇವ್ರಿಬ್ಬರು ಜಗಳ.
ಅದಕ್ಕ ಅನ್ಯ ಈ ಪಾರಕ್ಕಗದು ಬರ್ರಿವ ಹೋಗುನು, ಆಕಿನ್ ಬಿಟ್ಟ ಏನಾಗುದಿಲ್ಲ ಬೇಕು ಬರ್ಲಿಕ್ ಅಂತ ಹೇಳಿ ಇವ್ರ ನನ್ ಮಾತ್ ಕೇಳಿಲ್ಲ. ಇಷ್ಟೋತನ ನಿಂದ್ರಸ್ಕೊಂಡ್ ನಿಂತ್ರಿಲ್ ಬಾಕಲಾಗ. ಯಾಕಲೆ ನನ್ ಯಾಕೆ ಬಿಟ್ಟೋಕಿ? ನಾನು ಅದನಲ್ಲಿ ಸಂಘದಾಗ, ನೀ ಒಬ್ಬಕ್ಕೆ ಏನಿಲ್ಲ, ನಾನು ರೊಕ್ಕ ತುಂಬೇನಿ, ನೀ ಎಷ್ಟು ತುಂಬಿಯಲ್ಲ ಅಷ್ಟ ತುಂಬೇನಿ ನಾನು. ನಾನ ಮೇನಲ್ಲಿ ಸಂಘದಾಗ, ನೀನು ಬಿಟ್ಟು ಹೋದ್ರು ನಡಿತೈತಿ, ನನ್ನ ಬಿಟ್ಟು ಹೋಗಂಗಿಲ್ಲ. ಅದಕ್ಕ ನಿಂತಾರ ಮತ್ತವ್ರೆಲ್ಲಾರು. ಒಂದ್ ವೇಳೆ ನಾ ಬರ್ಲಿ ಏನಾರ ನೀ ಬರ್ಲಿಲ್ಲ ಅಂದ್ರ ನಿನ್ ಬಿಟ್ಟು ಹೋಗಿದ್ರೆ ನನ್ ಬಿಟ್ಟು ಹೋಗುದಿಲ್ಲ ಇಲ್ಲ ಇಲ್ಲೆಲ್ಲಾರು ತಿಳ್ಕೊನಿ. ಹೌದ್ವಾ, ಮತ್ ನೀನ ಲೀಡರ್ ಅಲ್ಲ ನಮ್ ಗುಂಪಿಗೆ, ಹೇಳ್ತಾಳೆ ಏನ್ ಚಂದ ನೋಡು. ನನ್ ಯಾಕೆ ಬಿಟ್ಟು ಹೋಕಾರು ಎಲ್ಲಾರು ಅಷ್ಟೇ ಇಲ್ಲಿ, ನಾ ಬರೋ ಮಟಾನು ನಿಂದಿರ್ತಿದ್ರು. ಹಾ, ನೀ ಬರೋ ಮಟಾನು ನಿಂದಿರ್ತಿದ್ರಿಲ್ಲ, ಅದಕ್ಕ ಮತ್ತೆ ನಾ ಬರೋ ಮಟಾನು ನಿಂತಾರವ್ರು. ತಾರಕ ಈಗಿನೋಡೆ ಸೇರಿಸ್ಕೊಂಡಿರುವ ಗುಂಪಿನ್ಯಾಗ ಹಿಂಗ್ ಮಾಡ್ತಾಳ ನೋಡು, ಯಾವಾಗಿದ್ರು ಬರೀ ಗದ್ಲಾನ ಹಿಡಿಸ್ತಾಳ. ನನ್ನಲ್ಲ ನಿನ್ನ ಹಿಂದಾಗಡೆ ಸೇರಿಸ್ಕೊಂಡಿದ್ದ, ನಾನು ಮೊದ್ಲೇ ಇದ್ನಿ ಗುಂಪ್ನ್ಯಾಗ, ನಾವ್ ಅಷ್ಟ ಮಾಡಾಕತ್ತಿದ್ದೀವಿ, ನೀನ ಬಂದ ನಡಕ್ ಸೇರ್ಕೊಂಡಾಕ ಗುಂಪ್ನ್ಯಾಗ. ಅದಕ್ಕ ಹೇಳಿನಿ ಪಾರಕ್ಕ ನಾನು, ಆ ಜಗಳ ಗಂಟೆ ಸೊನೊಂದವನ ಸೇರಿಸ್ಕೋಬೇಡ್ರವ, ನಾವಷ್ಟ ಸೇರಿ ಮಾಡೋನು ಅಂತ ಹೇಳಿ. ನೀವ ನನ್ ಮಾತ್ ಕೇಳಿಲ್ಲ. ಯಾವ್ಯಾಕ್ಲೆ ಜಗಳ ಗಂಟಿ ನನಗ ಜಗಳ ಗಂಟಂತಿ? ನೀನ್ ಕೂಡ ಏನ್ ಜಗಳ ಮಾಡೇನ್ ನಾನು? ಇದ್ದದ್ ಹೇಳಿರ ಎದ್ ಬಂದ್ ಎದಿ ಗೊತ್ತಿದ್ರಂತ ಹಂಗ್ ಮಾಡ್ತೀಯಲ್ಲ. ಹಾ, ಲೇಟಾಗಿ ಬರೋದ್ ಬಂದಿ ಮತ್ ನನ್ ಕೂಡ ಜಗಳ ತೆಗ್ದಿ ನೀನ. ಮತ್ತೆ ಜಗಳ ಗಂಟೆ ನಿನಗ ಜಗಳ ಗಂಟೆ ಅಂದಿದ್ದೆ ನಾನು. ಈಗ ನಾನು ಕೂಡ ಏನ್ ಜಗಳ ತೆಗಿಲೇನ್ ಹಾಡ್ ಹಾಡಕತ್ತೀನ ನೀನ? ಜಗಳ ತೆಗ್ದಿಯಲ್ ಮತ್ತೀಗ, ಅದಕ್ಕ ನಿನಗ ಜಗಳ ಗಂಟೆ ಅಂದಿದ್ದೆ ನಾನು. ನೀನ ನನ್ ಕೂಡ ಸುಮ್ ಸುಮ್ನೆ ಜಗಳ ತೆಗ್ದಾಕಿ. ನಾ ಏನಂದಿದ್ ನಿನಗ? ನೋಡು ಮತ್ತ ಚಲೋನ ಇರುದಿಲ್ಲ, ಎದಕ್ ತೆಗಿತಿ ನನ್ ಕೂಡ ಜಗಳ ನೀನು? ಏನ್ ಏನ್ ಮಾಡ್ತಿ ನೀನು? ಏನ್ ಚಲೋ ಇರುದಿಲ್ಲ? ನೀ ತೆಗ್ದಾಕ್ ಮೊದ್ಲು ಜಗಳ, ನಾ ಏನ್ ತೆಗ್ದಿಲ್ಲ. ನೀ ಜಗಳ ಗಂಟಿ. ಇವು ಆಯುಕ್ರ ಮಾರ್ಯಾಗನ ಚಲೋ ಮಾಡಿದ್ದು ನೋಡ್ ಜಗಳ. ಮೊದ್ಲ ಲೇಟ್ ಆಗೈತಂತೇವಿ, ಮತ್ ಇವು ಜಗಳ ಮಾಡ್ಕೊಂತ ನಿಂತು. ಈಗೇನ ಇಬ್ರು ಜಗಳ ಮುಗಿಸ್ ಬರ್ತೀರೋ ಮೀಟಿಂಗಿಗೆ, ಏನ್ ಇಲ್ಲೇ ಜಗಳ ಮಾಡ್ಕೊಂತ ನಿಂದಿರ್ತೀರೋ ನೀವಿಬ್ರು? ಮೊದ್ಲ ಹೊತ್ತಾಗೈತಂತ ನಿಂತೇವಿ, ಮತ್ ಜಗಳ ಮಾಡ್ಕೊಂತ ನಿಂತಾರ ಇವ್ರು. ಬರುದ ಲೇಟ್ ಆಗಿ ಬಂದಾರು, ಈಗ ಜಗಳ ನೋಡಿರು ಇಬ್ರದು. ಮತ್ ನೋಡ ಪಾರಕ್ಕ, ನನಗ ಜಗಳ ಗಂಟೆ ಅಂತ ಆಡಿಕಿ, ಈಕಿ ಕೂಡ ಏನ್ ಜಗಳ ತೆಗ್ದಿದ್ ನಾನು? ಮತ್ತ ನನಗಂದಿತ್ ಪಾರಕ್ಕ, ನಾ ಸುಮ್ನೆ ಇದ್ನಿಲ್ಲ, ಹೇಳಾಕತ್ತಾನಿ ಲೇಟ್ ಆತ್ವಾ ಅಂತ ಹೇಳಿ. ಅದಕ್ಕ ಹೆಂಗ್ ಮಾತಾಡ್ತಾಳ ನೋಡಿ, ಈಕಿ ಬಾಯಿಗೆ ಬಂದಂಗ ಮಾತಾಡ್ತಾಳ. ಈಗ ಅಂದಿದ್ದೆಲ್ಲ ಅನ್ಸ್ಕೊಂಡ್ ಸುಮ್ನೆ ಇರ್ಬೇಕನ ನಾನು? ಅಂದ್ರೇನಾತ, ಲೇಟ್ ಆಗಿ ಬಂದಿದ್ದು ನಿನ್ ತಪ್ಪೈತಿ ಅಂದ್ರ ಅನ್ಸ್ಕೋಬೇಕ. ಹ್ಮ್ ಬಾರ ಬುಬ್ನಿ, ನಾ ಯಾಕ ಅನ್ಸ್ಕೋತಾನಿ? ನೀ ಅಂದಂಗೆಲ್ಲ ಅನ್ಸ್ಕೋಕ ನಾ ಏನು ನಿನ್ ಮನ್ಯಾಗ ನಾಳಲ್ಲ, ನಾ ಯಾಕ ಅನ್ಸ್ಕೊಲೆ ನೀ ಅಂದಂಗ?
ಆ, ಏನ್ ಮಾತಾಡ್ತೀರಿ ನೀವಿಬ್ರು? ಸಾಕಾತ್ ನೋಡ್ ನನಗೂ ಕೇಳಿ ಕೇಳಿ. ಮುಚ್ಚುತ್ತಿರಲ್ಲ ಅದನ್ ಬಾಯಿ, ನಿಮ್ಮದೈತ್ನ ಬಾಯಿ. ಬರುದ ಲೇಟ್ ಆಗಿ ಬಂದಿರಿ, ಮತ್ತೆ ದಿಮಾಕ್ ಮಾಡಕತ್ತೀರಿ ಇಲ್ಲಿ ಬಾಕಲ ನಿಂತ್ಕೊಂಡ. ಬೇಕಂದ್ರ ಬರ್ರಿ, ಸಾಕಂದ್ರ ಬಿಡ್ರಿ. ನಾವ್ ಹಾಕಿ ಮೀಟಿಂಗ್ ನಡ್ರಿ, ಮನಿ ನಡ್ರಿ ನೀವಿಬ್ರು. ಈಗ ಬಾಯಿ ಮುಚ್ಕೊಂಡು ತನ್ನಕ ಬರ್ಲಿಲ್ಲ ಅಂದ್ರ ಮಾಡ್ತಾನೆ ನಿಮ್ಮನ್ನ. ಏ ರೂಪವ, ತರೋಗ್ಲೇ ಇಲ್ಲ ಅದನ್ನ ಬಡಗಿ ತರೋಗಿಲ್ಲ, ಒಳಗಿಟ್ಟಿದ್ದ ಬಡಗಿ. ಇವ್ರಿಬ್ರದ್ದು ಬಾಳ ಆಗೈತಿ ಇವ್ರದು. ಬಾಯ ಬಾಕಲ ನಿಂತ್ಕೊಂಡು ಹಂಗ ಒದ್ರ್ಯಾಡಕತ್ತಾರ ನೋಡು. ಬರುದ ಲೇಟ್ ಆಗಿ ಬಂದ ದಿಮಾಕ್ ಮಾಡಕತ್ತಾರ. ತರೋಗಿಲ್ಲ ಅದನ್ನ ಬಡಗಿ ತರೋಗದನ್ನ. ಇವತ್ತೆಲ್ಲಿ ಮೀಟಿಂಗಿಗೆ ಹೋಗೋದು ಬೇಡ, ಸಂಘದ್ದು ಬೇಡ ಪಂಗದ್ದು ಬೇಡ. ಇವ್ರಿಬ್ರು ಇಲ್ಲಿ ಓಣಿಯಾಗ ಓಡಾಡ್ಸಿ ಹೊಡದ್ನಿ ಅಂದ್ರ ಇವ್ರ ಇಬ್ರದ್ದು ಮೀಟಿಂಗ್ ಆಗಿರ್ಬೇಕು. ಹಂಗ್ ಮಾಡ್ತಾನೆ. ತರೋಗ್ ರೂಪವ ಅದನ್ನ, ಒಳಗೆ ಹೋಗಿ ಬಡಗಿ ತರೋಗದನ್ನ.
ಹ್ಞೂ ಪಾರಕ್ಕ, ತರ್ತನ್ ತಡಿ. ಈಗಾಗಲೇ ಇಟ್ಟಿಯಲ್ ದೊಡ್ಡ ಬಡ್ಗಿ, ಅದನ್ನ ತುಂಬರ್ತನ್ ತಡಿ.
ಇವ ಪಾರಕ್ಕ ಬ್ಯಾಡ್ ಬಿಡೇವ, ಹೋಗುನ್ ಬರ್ರಿ, ಹೋಗುನ್ ಬರ್ರಿ, ಮೀಟಿಂಗಿಗೆ ಹೋಗುನ್ ಬರ್ರಿ ಎಲ್ಲಾರು. ಬಾರ ಕಲವ, ಹೊತ್ತಿಗೆ ಲಗುನ ಹೋಗುನ್ ಬಾ ಮೀಟಿಂಗಿಗೆ. ಎಲ್ಲಾರು ನಮ್ಗೆ ಕಾಯ್ತಿರ್ತಾರ, ಬಾ ಲಗುನ ಹೋಗುನ್ ಬಾ. ಬರ್ರಿ ಪಾರ ಕಟ್ರು ಬರ್ರಿ ಹೋಗುಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.